Darshan ಸದ್ಯಕ್ಕೆ ಜೈಲಿನಲ್ಲಿದ್ದಾರೆ. ಜೈಲಲ್ಲಿರುವಂತಹ ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ವಂತೆ. ಜೈಲಾಧಿಕಾರಿಗಳ ವಿರುದ್ಧ ಕಿಲ್ಲಿಂಗ್ ಸ್ಟಾರ್ ವಕೀಲರು ಈಗ ಆರೋಪವನ್ನ ಮಾಡಿದ್ದಾರೆ. ಕೋರ್ಟ್ಗೆ ಈಗ ದರ್ಶನ್ ಪರ ವಕೀಲ ಸುನಿಲ್ ಅರ್ಜಿ ಹಾಕಿದ್ದಾರೆ. ಕೋರ್ಟ್ ಆದೇಶ ಕೊಟ್ಟಿದೆ, ಕೊಟ್ಟರೂ ಕೂಡ ಈ ಹಾಸಿಗೆ ದಿಂಬು ಕೊಟ್ಟಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ಮಾತ್ರ ವಾಕಿಂಗ್ಗೆ ಅವಕಾಶ, ಅದು ಬಿಟ್ರೆ ಬೇರೆ ಯಾವುದೇ ಸೌಲಭ್ಯವನ್ನ ಜೈಲಾಧಿಕಾರಿಗಳು ನೀಡಿಲ್ಲ ಅಂತ ಅರ್ಜಿಯೊಂದನ್ನ ಹಾಕಿದ್ದಾರೆ. ಹಿಂದಿನ ಸ್ಥಿತಿಯೇ ಮುಂದುವರೆದಿದೆ, ಏನು ಬದಲಾವಣೆಗಳಾಗಿಲ್ಲ. ಕೋರ್ಟ್ ಸೂಚನೆ ಕೊಟ್ಟರೂ ಕೂಡ ಯಾವುದೇ ಬದಲಾವಣೆಗಳಾಗಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ ಬಿಟ್ರೆ, ಒಳಗಡೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಅರ್ಧ ಗಂಟೆ ಅವಕಾಶ ಕೊಟ್ಟಿದ್ ಬಿಟ್ರೆ ಯಾವುದೇ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಈಗ ಸುನಿಲ್ ದರ್ಶನ್ ಪರ ವಕೀಲರು ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟು ಇಲ್ಲಿ ಬೇರೆ ಯಾವುದೇ ವಿಚಾರಗಳನ್ನ ಅಂದ್ರೆ ದರ್ಶನ್ ಕೇಳ್ತಾ ಇರುವಂತಹ ರೀತಿಯಲ್ಲಿ ಕೊಡೋದಕ್ಕಾಗಲ್ಲ, ಆದ್ರೆ ಸದ್ಯಕ್ಕೆ ಹಾಸಿಗೆ ದಿಂಬು ಕೊಡಬಹುದು ಅನ್ನುವಂಥದ್ದನ್ನ ಕೋರ್ಟ್ ಹೇಳಿತ್ತು. ಆ ರೀತಿ ಆದೇಶ ಆದ ನಂತರದಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಜೈಲಾಧಿಕಾರಿಗಳು ಪಾಲಿಸಿಲ್ಲ ಅಂತ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಈಗ ಹಾಸಿಗೆ ದಿಂಬು ಏನು ಕೂಡ ಕೊಟ್ಟಿಲ್ಲ, ಅರ್ಧ ಗಂಟೆ ವಾಕಿಂಗ್ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದೇ ಒಂದು ಆಗಿರುವಂತಹ ಬದಲಾವಣೆ ಬಿಟ್ರೆ ಮೊದಲು ಯಾವ ರೀತಿ ಪರಿಸ್ಥಿತಿ ಇತ್ತೋ ಅದೇ ಪರಿಸ್ಥಿತಿ ಮುಂದುವರೆದಿದೆ ಅನ್ನೋದನ್ನ ಈಗ ದರ್ಶನ್ ಪರ ವಕೀಲರು ಅರ್ಜಿಯಲ್ಲಿ ತಿಳಿಸಿರೋ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಆ ಅರ್ಜಿಯಲ್ಲಿ ಒಂದಷ್ಟು ಗಂಭೀರವಾದಂತಹ ಆರೋಪಗಳನ್ನು ಕೂಡ ಮಾಡಲಾಗ್ತಾ ಇದೆ ಜೈಲಾಧಿಕಾರಿಗಳ ವಿರುದ್ಧ. ಜೈಲಾಧಿಕಾರಿಗಳು ಹಾಸಿಗೆ ದಿಂಬು ಯಾವುದು ಕೂಡ ಕೊಟ್ಟಿಲ್ಲ, ಕೋರ್ಟ್ ಸೂಚನೆಯನ್ನ ಕೊಡ್ತು, ಕೋರ್ಟ್ ಸೂಚನೆ ಕೊಟ್ರೆ ಏನ್ ಪ್ರಯೋಜನ, ಆದ್ರೆ ಜೈಲಾಧಿಕಾರಿಗಳು ಕೊಟ್ಟಿಲ್ವಲ್ಲ ಅನ್ನುವಂಥದ್ದು ಈ ಅರ್ಜಿಯಲ್ಲಿರುವಂತಹ ಗಂಭೀರವಾದಂತಹ ಆರೋಪಗಳು, ವಕೀಲರು ಮಾಡ್ತಾ ಇರುವಂತಹ ಆರೋಪ. ದರ್ಶನ್ಗೆ ಬೆಳಗ್ಗೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ, ಸಂಜೆ ಒಂದು ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ. ಒಳಗಡೆನೆ ಇದ್ದಾರೆ, ಒಂದ್ ರೀತಿ ಖಿನ್ನತೆ ಕಾಡ್ತಾ ಇದೆ, ಪಾಯ್ಸನ್ ಕೂಡ ಕೊಟ್ಬಿಡಿ ಅನ್ನುವಂತ ಮಾತನ್ನ ಹೇಳಿದ್ರು ದರ್ಶನ್. ಆ ನಂತರದಲ್ಲಿ ಅವರಿಗೆ ಬೇರೆ ಯಾವುದೇ ರೀತಿಯ ಸೌಲಭ್ಯಗಳನ್ನ ಕೊಡೋದಕ್ಕಾಗಲ್ಲ ಅಂತ ಕೋರ್ಟ್ ಬಹಳ ಕಡಾಖಂಡಿತವಾಗಿ ಹೇಳಿತ್ತು. ಆ ರೀತಿ ಕೊಟ್ಟಿದ್ ಗೊತ್ತಾದ್ರೆ ಜೈಲಾಧಿಕಾರಿಗಳ ವಿರುದ್ಧ ಕ್ರಮ ಅಂತ ಕೂಡ ಹೇಳಿತ್ತು. ದರ್ಶನ್ ಸದ್ಯಕ್ಕೆ ಜೈಲಿನಲ್ಲಿದ್ದಾರೆ. ಜೈಲಲ್ಲಿರುವಂತಹ ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ವಂತೆ. ಜೈಲಾಧಿಕಾರಿಗಳ ವಿರುದ್ಧ ಕಿಲ್ಲಿಂಗ್ ಸ್ಟಾರ್ ವಕೀಲರು ಈಗ ಆರೋಪವನ್ನ ಮಾಡಿದ್ದಾರೆ. ಕೋರ್ಟ್ಗೆ ಈಗ ದರ್ಶನ್ ಪರ ವಕೀಲ ಸುನಿಲ್ ಅರ್ಜಿ ಹಾಕಿದ್ದಾರೆ. ಕೋರ್ಟ್ ಆದೇಶ ಕೊಟ್ಟಿದೆ, ಕೊಟ್ಟರೂ ಕೂಡ ಈ ಹಾಸಿಗೆ ದಿಂಬು ಕೊಟ್ಟಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ಮಾತ್ರ ವಾಕಿಂಗ್ಗೆ ಅವಕಾಶ, ಅದು ಬಿಟ್ರೆ ಬೇರೆ ಯಾವುದೇ ಸೌಲಭ್ಯವನ್ನ ಜೈಲಧಿಕಾರಿಗಳು ನೀಡಿಲ್ಲ ಅಂತ ಅರ್ಜಿಯೊಂದನ್ನ ಹಾಕಿದ್ದಾರೆ. ಹಿಂದಿನ ಸ್ಥಿತಿಯೇ ಮುಂದುವರೆದಿದೆ, ಏನು ಬದಲಾವಣೆಗಳಾಗಿಲ್ಲ. ಕೋರ್ಟ್ ಸೂಚನೆ ಕೊಟ್ಟರೂ ಕೂಡ ಯಾವುದೇ ಬದಲಾವಣೆಗಳಾಗಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ ಬಿಟ್ರೆ, ಒಳಗಡೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಅರ್ಧ ಗಂಟೆ ಅವಕಾಶ ಕೊಟ್ಟಿದ್ ಬಿಟ್ರೆ ಯಾವುದೇ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಈಗ ಸುನಿಲ್ ದರ್ಶನ್ ಪರ ವಕೀಲರು ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟು ಇಲ್ಲಿ ಬೇರೆ ಯಾವುದೇ ವಿಚಾರಗಳನ್ನ ಅಂದ್ರೆ ದರ್ಶನ್ ಕೇಳ್ತಾ ಇರುವಂತಹ ರೀತಿಯಲ್ಲಿ ಕೊಡೋದಕ್ಕಾಗಲ್ಲ, ಆದ್ರೆ ಸದ್ಯಕ್ಕೆ ಹಾಸಿಗೆ ದಿಂಬು ಕೊಡಬಹುದು ಅನ್ನುವಂಥದ್ದನ್ನ ಕೋರ್ಟ್ ಹೇಳಿತ್ತು. ಆ ರೀತಿ ಆದೇಶ ಆದ ನಂತರದಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಜೈಲಾಧಿಕಾರಿಗಳು ಪಾಲಿಸಿಲ್ಲ ಅಂತ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಈಗ ಹಾಸಿಗೆ ದಿಂಬು ಏನು ಕೂಡ ಕೊಟ್ಟಿಲ್ಲ, ಅರ್ಧ ಗಂಟೆ ವಾಕಿಂಗ್ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದೇ ಒಂದು ಆಗಿರುವಂತಹ ಬದಲಾವಣೆ ಬಿಟ್ರೆ ಮೊದಲು ಯಾವ ರೀತಿ ಪರಿಸ್ಥಿತಿ ಇತ್ತೋ ಅದೇ ಪರಿಸ್ಥಿತಿ ಮುಂದುವರೆದಿದೆ ಅನ್ನೋದನ್ನ ಈಗ ದರ್ಶನ್ ಪರ ವಕೀಲರು ಅರ್ಜಿಯಲ್ಲಿ ತಿಳಿಸಿರೋ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಆ ಅರ್ಜಿಯಲ್ಲಿ ಒಂದಷ್ಟು ಗಂಭೀರವಾದಂತಹ ಆರೋಪಗಳನ್ನು ಕೂಡ ಮಾಡಲಾಗ್ತಾ ಇದೆ ಜೈಲಾಧಿಕಾರಿಗಳ ವಿರುದ್ಧ. ಜೈಲಾಧಿಕಾರಿಗಳು ಹಾಸಿಗೆ ದಿಂಬು ಯಾವುದು ಕೂಡ ಕೊಟ್ಟಿಲ್ಲ, ಕೋರ್ಟ್ ಸೂಚನೆಯನ್ನ ಕೊಡ್ತು, ಕೋರ್ಟ್ ಸೂಚನೆ ಕೊಟ್ರೆ ಏನ್ ಪ್ರಯೋಜನ, ಆದ್ರೆ ಜೈಲಾಧಿಕಾರಿಗಳು ಕೊಟ್ಟಿಲ್ವಲ್ಲ ಅನ್ನುವಂಥದ್ದು ಈ ಅರ್ಜಿಯಲ್ಲಿರುವಂತಹ ಗಂಭೀರವಾದಂತಹ ಆರೋಪಗಳು, ವಕೀಲರು ಮಾಡ್ತಾ ಇರುವಂತಹ ಆರೋಪ. ದರ್ಶನ್ಗೆ ಬೆಳಗ್ಗೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ, ಸಂಜೆ ಒಂದು ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ. ಒಳಗಡೆನೆ ಇದ್ದಾರೆ, ಒಂದ್ ರೀತಿ ಖಿನ್ನತೆ ಕಾಡ್ತಾ ಇದೆ, ಪಾಯ್ಸನ್ ಕೂಡ ಕೊಟ್ಬಿಡಿ ಅನ್ನುವಂತ ಮಾತನ್ನ ಹೇಳಿದ್ರು ದರ್ಶನ್. ಆ ನಂತರದಲ್ಲಿ ಅವರಿಗೆ ಬೇರೆ ಯಾವುದೇ ರೀತಿಯ ಸೌಲಭ್ಯಗಳನ್ನ ಕೊಡೋದಕ್ಕಾಗಲ್ಲ ಅಂತ ಕೋರ್ಟ್ ಬಹಳ ಕಡಾಖಂಡಿತವಾಗಿ ಹೇಳಿತ್ತು. ಆ ರೀತಿ ಕೊಟ್ಟಿದ್ ಗೊತ್ತಾದ್ರೆ ಜೈಲಾಧಿಕಾರಿಗಳ ವಿರುದ್ಧ ಕ್ರಮ ಅಂತ ಕೂಡ ಹೇಳಿತ್ತು. ದರ್ಶನ್ ಸದ್ಯಕ್ಕೆ ಜೈಲಿನಲ್ಲಿದ್ದಾರೆ. ಜೈಲಲ್ಲಿರುವಂತಹ ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ವಂತೆ. ಜೈಲಾಧಿಕಾರಿಗಳ ವಿರುದ್ಧ ಕಿಲ್ಲಿಂಗ್ ಸ್ಟಾರ್ ವಕೀಲರು ಈಗ ಆರೋಪವನ್ನ ಮಾಡಿದ್ದಾರೆ. ಕೋರ್ಟ್ಗೆ ಈಗ ದರ್ಶನ್ ಪರ ವಕೀಲ ಸುನಿಲ್ ಅರ್ಜಿ ಹಾಕಿದ್ದಾರೆ. ಕೋರ್ಟ್ ಆದೇಶ ಕೊಟ್ಟಿದೆ, ಕೊಟ್ಟರೂ ಕೂಡ ಈ ಹಾಸಿಗೆ ದಿಂಬು ಕೊಟ್ಟಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ಮಾತ್ರ ವಾಕಿಂಗ್ಗೆ ಅವಕಾಶ, ಅದು ಬಿಟ್ರೆ ಬೇರೆ ಯಾವುದೇ ಸೌಲಭ್ಯವನ್ನ ಜೈಲಾಧಿಕಾರಿಗಳು ನೀಡಿಲ್ಲ ಅಂತ ಅರ್ಜಿಯೊಂದನ್ನ ಹಾಕಿದ್ದಾರೆ. ಹಿಂದಿನ ಸ್ಥಿತಿಯೇ ಮುಂದುವರೆದಿದೆ, ಏನು ಬದಲಾವಣೆಗಳಾಗಿಲ್ಲ. ಕೋರ್ಟ್ ಸೂಚನೆ ಕೊಟ್ಟರೂ ಕೂಡ ಯಾವುದೇ ಬದಲಾವಣೆಗಳಾಗಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ ಬಿಟ್ರೆ, ಒಳಗಡೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಅರ್ಧ ಗಂಟೆ ಅವಕಾಶ ಕೊಟ್ಟಿದ್ ಬಿಟ್ರೆ ಯಾವುದೇ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಈಗ ಸುನಿಲ್ ದರ್ಶನ್ ಪರ ವಕೀಲರು ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟು ಇಲ್ಲಿ ಬೇರೆ ಯಾವುದೇ ವಿಚಾರಗಳನ್ನ ಅಂದ್ರೆ ದರ್ಶನ್ ಕೇಳ್ತಾ ಇರುವಂತಹ ರೀತಿಯಲ್ಲಿ ಕೊಡೋದಕ್ಕಾಗಲ್ಲ, ಆದ್ರೆ ಸದ್ಯಕ್ಕೆ ಹಾಸಿಗೆ ದಿಂಬು ಕೊಡಬಹುದು ಅನ್ನುವಂಥದ್ದನ್ನ ಕೋರ್ಟ್ ಹೇಳಿತ್ತು. ಆ ರೀತಿ ಆದೇಶ ಆದ ನಂತರದಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಜೈಲಾಧಿಕಾರಿಗಳು ಪಾಲಿಸಿಲ್ಲ ಅಂತ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಈಗ ಹಾಸಿಗೆ ದಿಂಬು ಏನು ಕೂಡ ಕೊಟ್ಟಿಲ್ಲ, ಅರ್ಧ ಗಂಟೆ ವಾಕಿಂಗ್ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದೇ ಒಂದು ಆಗಿರುವಂತಹ ಬದಲಾವಣೆ ಬಿಟ್ರೆ ಮೊದಲು ಯಾವ ರೀತಿ ಪರಿಸ್ಥಿತಿ ಇತ್ತೋ ಅದೇ ಪರಿಸ್ಥಿತಿ ಮುಂದುವರೆದಿದೆ ಅನ್ನೋದನ್ನ ಈಗ ದರ್ಶನ್ ಪರ ವಕೀಲರು ಅರ್ಜಿಯಲ್ಲಿ ತಿಳಿಸಿರೋದು. ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಆ ಅರ್ಜಿಯಲ್ಲಿ ಒಂದಷ್ಟು ಗಂಭೀರವಾದಂತಹ ಆರೋಪಗಳನ್ನು ಕೂಡ ಮಾಡಲಾಗ್ತಾ ಇದೆ ಜೈಲಾಧಿಕಾರಿಗಳ ವಿರುದ್ಧ. ಜೈಲಾಧಿಕಾರಿಗಳು ಹಾಸಿಗೆ ದಿಂಬು ಯಾವುದು ಕೂಡ ಕೊಟ್ಟಿಲ್ಲ, ಕೋರ್ಟ್ ಸೂಚನೆಯನ್ನ ಕೊಡ್ತು, ಕೋರ್ಟ್ ಸೂಚನೆ ಕೊಟ್ರೆ ಏನ್ ಪ್ರಯೋಜನ, ಆದ್ರೆ ಜೈಲಾಧಿಕಾರಿಗಳು ಕೊಟ್ಟಿಲ್ವಲ್ಲ ಅನ್ನುವಂಥದ್ದು ಈ ಅರ್ಜಿಯಲ್ಲಿ ಇರುವಂತಹ ಗಂಭೀರವಾದಂತಹ ಆರೋಪಗಳು, ವಕೀಲರು ಮಾಡ್ತಾ ಇರುವಂತಹ ಆರೋಪ. ದರ್ಶನ್ಗೆ ಬೆಳಗ್ಗೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ, ಸಂಜೆ ಒಂದು ಅರ್ಧ ಗಂಟೆ ವಾಕಿಂಗ್ ಅವಕಾಶ. ಒಳಗಡೆನೆ ಇದ್ದಾರೆ, ಒಂದ್ ರೀತಿ ಖಿನ್ನತೆ ಕಾಡ್ತಾ ಇದೆ, ಪಾಯ್ಸನ್ ಕೂಡ ಕೊಟ್ಬಿಡಿ ಅನ್ನುವಂತ ಮಾತನ್ನ ಹೇಳಿದ್ರು ದರ್ಶನ್. ಆ ನಂತರದಲ್ಲಿ ಅವರಿಗೆ ಬೇರೆ ಯಾವುದೇ ರೀತಿಯ ಸೌಲಭ್ಯಗಳನ್ನ ಕೊಡೋದಕ್ಕಾಗಲ್ಲ ಅಂತ ಕೋರ್ಟ್ ಬಹಳ ಕಡಾಖಂಡಿತವಾಗಿ ಹೇಳಿತ್ತು. ಆ ರೀತಿ ಕೊಟ್ಟಿದ್ ಗೊತ್ತಾದ್ರೆ ಜೈಲಾಧಿಕಾರಿಗಳ ವಿರುದ್ಧ ಕ್ರಮ ಅಂತ ಕೂಡ ಹೇಳಿತ್ತು. ದರ್ಶನ್ ಸದ್ಯಕ್ಕೆ ಜೈಲಿನಲ್ಲಿದ್ದಾರೆ. ಜೈಲಲ್ಲಿರುವಂತಹ ದರ್ಶನ್ಗೆ ಹಾಸಿಗೆ ದಿಂಬು ಕೊಟ್ಟಿಲ್ವಂತೆ. ಜೈಲಾಧಿಕಾರಿಗಳ ವಿರುದ್ಧ ಕಿಲ್ಲಿಂಗ್ ಸ್ಟಾರ್ ವಕೀಲರು ಈಗ ಆರೋಪವನ್ನ ಮಾಡಿದ್ದಾರೆ. ಕೋರ್ಟ್ಗೆ ಈಗ ದರ್ಶನ್ ಪರ ವಕೀಲ ಸುನಿಲ್ ಅರ್ಜಿ ಹಾಕಿದ್ದಾರೆ. ಕೋರ್ಟ್ ಆದೇಶ ಕೊಟ್ಟಿದೆ, ಕೊಟ್ಟರೂ ಕೂಡ ಈ ಹಾಸಿಗೆ ದಿಂಬು ಕೊಟ್ಟಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ಮಾತ್ರ ವಾಕಿಂಗ್ಗೆ ಅವಕಾಶ, ಅದು ಬಿಟ್ರೆ ಬೇರೆ ಯಾವುದೇ ಸೌಲಭ್ಯವನ್ನ ಜೈಲಾಧಿಕಾರಿಗಳು ನೀಡಿಲ್ಲ ಅಂತ ಅರ್ಜಿಯೊಂದನ್ನ ಹಾಕಿದ್ದಾರೆ. ಹಿಂದಿನ ಸ್ಥಿತಿಯೇ ಮುಂದುವರೆದಿದೆ, ಏನು ಬದಲಾವಣೆಗಳಾಗಿಲ್ಲ. ಕೋರ್ಟ್ ಸೂಚನೆ ಕೊಟ್ಟರೂ ಕೂಡ ಯಾವುದೇ ಬದಲಾವಣೆಗಳಾಗಿಲ್ಲ. ಬೆಳಗ್ಗೆ ಸಂಜೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ ಬಿಟ್ರೆ, ಒಳಗಡೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಅರ್ಧ ಗಂಟೆ ಅವಕಾಶ ಕೊಟ್ಟಿದ್ ಬಿಟ್ರೆ ಯಾವುದೇ ಹಾಸಿಗೆ ದಿಂಬು ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಈಗ ಸುನಿಲ್ ದರ್ಶನ್ ಪರ ವಕೀಲರು ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಕೋರ್ಟ್ ಸೂಚನೆ ಕೊಟ್ಟು ಇಲ್ಲಿ ಬೇರೆ ಯಾವುದೇ ವಿಚಾರಗಳನ್ನ ಅಂದ್ರೆ ದರ್ಶನ್ ಕೇಳ್ತಾ ಇರುವಂತಹ ರೀತಿಯಲ್ಲಿ ಕೊಡೋದಕ್ಕಾಗಲ್ಲ, ಆದ್ರೆ ಸದ್ಯಕ್ಕೆ ಹಾಸಿಗೆ ದಿಂಬು ಕೊಡಬಹುದು ಅನ್ನುವಂಥದ್ದನ್ನ ಕೋರ್ಟ್ ಹೇಳಿತ್ತು. ಆ ರೀತಿ ಆದೇಶ ಆದ ನಂತರದಲ್ಲೂ ಕೂಡ ಕೋರ್ಟ್ ಆದೇಶವನ್ನ ಜೈಲಾಧಿಕಾರಿಗಳು ಪಾಲಿಸಿಲ್ಲ ಅಂತ ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಈಗ ಹಾಸಿಗೆ ದಿಂಬು ಏನು ಕೂಡ ಕೊಟ್ಟಿಲ್ಲ. ಅರ್ಧ ಗಂಟೆ ವಾಕಿಂಗ್ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದೇ ಒಂದು ಆಗಿರುವಂತಹ ಬದಲಾವಣೆ ಬಿಟ್ರೆ ಮೊದಲು ಯಾವ ರೀತಿ ಪರಿಸ್ಥಿತಿ ಇತ್ತೋ ಅದೇ ಪರಿಸ್ಥಿತಿ ಮುಂದುವರೆದಿದೆ ಅನ್ನೋದನ್ನ ಈಗ ದರ್ಶನ್ ಪರ ವಕೀಲರು ಅರ್ಜಿಯಲ್ಲಿ ತಿಳಿಸಿರೋದು. ಒಂದು ಅರ್ಜಿಯನ್ನ ಹಾಕಿದ್ದಾರೆ. ಆ ಅರ್ಜಿಯಲ್ಲಿ ಒಂದಷ್ಟು ಗಂಭೀರವಾದಂತಹ ಆರೋಪಗಳನ್ನ ಕೂಡ ಮಾಡಲಾಗ್ತಾ ಇದೆ ಜೈಲಾಧಿಕಾರಿಗಳ ವಿರುದ್ಧ. ಜೈಲಾಧಿಕಾರಿಗಳು ಹಾಸಿಗೆ ದಿಂಬು ಯಾವುದು ಕೂಡ ಕೊಟ್ಟಿಲ್ಲ. ಕೋರ್ಟ್ ಸೂಚನೆಯನ್ನ ಕೊಡ್ತು. ಕೋರ್ಟ್ ಸೂಚನೆ ಕೊಟ್ರೆ ಏನ್ ಪ್ರಯೋಜನ, ಆದ್ರೆ ಜೈಲಾಧಿಕಾರಿಗಳು ಕೊಟ್ಟಿಲ್ವಲ್ಲ ಅನ್ನುವಂಥದ್ದು ಈ ಅರ್ಜಿಯಲ್ಲಿ ಇರುವಂತಹ ಗಂಭೀರವಾದಂತಹ ಆರೋಪಗಳು, ವಕೀಲರು ಮಾಡ್ತಾ ಇರುವಂತಹ ಆರೋಪ. ದರ್ಶನ್ಗೆ ಬೆಳಗ್ಗೆ ಅರ್ಧ ಗಂಟೆ ವಾಕಿಂಗ್ಗೆ ಅವಕಾಶ, ಸಂಜೆ ಒಂದು ಅರ್ಧ ಗಂಟೆ ವಾಕಿಂಗ್ ಅವಕಾಶ. ಒಳಗಡೆನೆ ಇದ್ದಾರೆ, ಒಂದ್ ರೀತಿ ಖಿನ್ನತೆ ಕಾಡ್ತಾ ಇದೆ, ಪಾಯ್ಸನ್ ಕೂಡ ಕೊಟ್ಬಿಡಿ ಅನ್ನುವಂತ ಮಾತನ್ನ ಹೇಳಿದ್ರು ದರ್ಶನ್. ಆ ನಂತರದಲ್ಲಿ ಅವರಿಗೆ ಬೇರೆ ಯಾವುದೇ ರೀತಿಯ ಸೌಲಭ್ಯಗಳನ್ನ ಕೊಡೋದಕ್ಕಾಗಲ್ಲ ಅಂತ ಕೋರ್ಟ್ ಬಹಳ ಕಡಾಖಂಡಿತವಾಗಿ ಹೇಳಿತ್ತು. ಆ ರೀತಿ ಕೊಟ್ಟಿದ್ ಗೊತ್ತಾದ್ರೆ ಜೈಲಾಧಿಕಾರಿಗಳ ವಿರುದ್ಧ ಕ್ರಮ ಅಂತ ಕೂಡ ಹೇಳಿತ್ತು.